Hi friends, welcome to Kannada food films. ಇವತ್ತಿನ ರೆಸಿಪಿಯಲ್ಲಿ ನಾನು ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ತೊಳೆದು ಒಂದು ಪ್ಲೇಟ್ಗೆ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಒಂದು ಬೌಲ್ಗೆ ಬಾಸುಮತಿ ರೈಸ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಸೋನಾ ಮಸೂರಿ ರೈಸ್ನ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬೌಲ್ಗೆ ಇದು ಪತ್ರೆ ಮತ್ತು ಮೊಗ್ಗು ಅದನ್ನು ಸಹ ನೆನೆಸಿಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಒಂದು ಪ್ಲೇಟ್ಗೆ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪುಕಾಳು, ಜಾಯಿಕಾಯಿ, ಜಾಪತ್ರೆ, ಸ್ಟಾರ್ ಹೂವು ಮತ್ತು ಮೆಣಸು, ಶುಂಠಿ, ಬೆಳ್ಳುಳ್ಳಿನ ಇದನ್ನೆಲ್ಲ ರುಬ್ಕೊತೀನಿ ತರ್ತರಿಯಾಗಿ. ನೆಕ್ಸ್ಟು ಇಲ್ಲಿ ಪುದೀನ ಮತ್ತು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ. ಒಂದು ಬೌಲ್ ಮೊಸರನ್ನು ಸಹ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಇದನ್ನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟು ಇದನ್ನು ಮಸಾಲೆ ತೋರಿಸೋದ್ನೆಲ್ಲ ಆವಾಗಲೇ ರುಬ್ಬಕ್ಕೆ ಅಂತ ಅದನ್ನೆಲ್ಲ ಹಾಕ್ಕೊಂಡು ಈಗ ತರ್ತರಿಯಾಗಿ ತು ರುಬ್ಕೊತೀನಿ. ಒಂದು ಪರ್ಸೆಂಟ್ ಬೆಳ್ಳುಳ್ಳಿ ಆದರೆ ಅರ್ಧ ಪರ್ಸೆಂಟು ಶುಂಠಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊತೀನಿ. ಇಲ್ಲಿ ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾದಿದೆ. ಈಗ ಪತ್ರೆ ಮತ್ತು ಮಗ್ಗನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಹಸಿಮೆಣ್ಸಿಕಾಯಿನೂ ಸಹ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಸಣ್ಣದಾಗಿ ಸ್ಲೈಸಾಗಿ ಹೊಡ್ಕೊಂಡಿದ್ದೀನಿ ಈರುಳ್ಳಿನ, ಅದನ್ನು ಸಹ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟ್ ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇವೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಮಸಾಲೆ ಈ ಥರ ತರ್ತರಿನೂ ಅಲ್ಲ, ಸಣ್ಣಕ್ಕೂ ಅಲ್ಲ, ಒಂದು ಮೀಡಿಯಮಾಗಿ ಈಗ ಹಾಕ್ಕೊಂಡಿದ್ದೀನಿ, ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಈಗ ಮಸಾಲೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಆಯ್ತದೋ ಬಿರಿಯಾನಿನೂ ಅಷ್ಟೇ ಟೇಸ್ಟಿಯಾಗಿ ಬರ್ತದೆ. ಆದ್ದರಿಂದ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಚಿಕನ್ ತೊಳೆದಿಟ್ಕೊಂಡಿದ್ದೀನಲ್ಲ, ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ನಾನಿಲ್ಲಿ ಮುಕ್ಕಾಲು ಕೆ ಜಿ ಅಕ್ಕಿಗೆ ಮೆಣಸಿಕಾಯಿನ ಮೂ ಒಂದು ಪಾವು ಅಕ್ಕಿಗೆ ಮೂರಂಗೆ ಒಂಬತ್ತು ಮೆಣಸಿಕಾಯಿ ಹಾಕ್ಕೊಂಡಿದ್ದೀನಿ. ಸ ಮೆಣಸು ಸಹ ಸೇರಿಸ್ಕೊಂಡಿದ್ದೀನಿ. ಖಾರ ಖಾರವಾಗಿ ಬೇಕು ಅಂದರೆ ನೀವು ಒಂದು ಸ್ವಲ್ಪ ಅರಿಶಿನ ಪುಡಿ, ಮೆಣಸಿನ ಪುಡಿನೂ ಸಹ ಸೇರಿಸ್ಕೊಬೋದು. ಈಗ ನಾನು ಈಗ ಚಿಕನ್ಗೆ ಉಪ್ಪು ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟು ಮೆಂತ್ಯ ಸೊಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ. ನೀವು ಮೆಂತ್ಯ ಸೊಪ್ಪಿಲ್ಲ ಅಂದರೆ ಬೇಕಾದ್ರೆ ಕಸ್ತೂರಿ ಮೆಥಿನೂ ಸಹ ಸೇರಿಸ್ಕೊಬೋದು. ಈಗ ನಾನು ಕೊತ್ತಂಬರಿ ಸೊಪ್ಪು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ನೀವು ರುಬ್ಬಕ್ಕೆ ಹಾಕ್ಕೊಳ್ಳಿ. ಈಗ ನಾನು ಪುದೀನನೂ ಸಹ ಸೇರಿಸ್ಕೊಂಡಿದ್ದೀನಿ. ನಾವು ಮಸಾಲೆ ಹಾಕ್ಬೋದು ಮತ್ತು ಸೊಪ್ಪುಗಳಾಕ್ಬೋದು. ಒಂದರಿಂದ ಒಂದು ಹಾಕಿದಾಗ ಅದು ಫ್ರೈ ಆಗಲ್ಲ. ಅದು ಫ್ರೈ ಚೆನ್ನಾಗಿ ನಾವು ಮಾಡ್ಕೊಬೇಕು. ಫ್ರೈ ಆದಷ್ಟು ಬಿರಿಯಾನಿ ತುಂಬ ಟೇಸ್ಟಿಯಾಗಿ ಬರ್ತದೆ. ಈಗ ಎಣ್ಣೆ ಬಿಟ್ಕೊಳ್ಳುವಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಯಾಕೆಂದರೆ ನಾವು ಕುದಿಸಿರೋ ನೀರು ಹಾಕಿರೋದ್ರಿಂದ ಹಾಕೋದ್ರಿಂದ ನಾವು ಜಾಸ್ತಿ ಅದಕ್ಕೆ ಫ್ರೈ ಆಗೋಕ್ಕೆ ಟೈಮ್ ಕೊಡೋಲ್ಲ, ಕುದಿಯೋಕ್ಕೆ, ಮಸಾಲೆ ಬೇಯೋಕ್ಕೆ. ಆದ್ದರಿಂದ ನಾವು ಒಗ್ಗರಣೆಲ್ಲ ಚೆನ್ನಾಗಿ ಮಸಾಲೆ, ಈ ಚಿಕನು ಇವೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಟೊಮೊಟೊನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನಾನು ಕುದಿಸಿರುವಂಥ ನೀರು ಹಾಕ್ಕೊಂಡಿದ್ದೀನಿ. ಒಂದು ಪಾವು ನೀರು ಅಕ್ಕಿಗೆ ಎರಡು ಪಾವು ನೀರಂಗೆ ನಾನು ಎಷ್ಟು ಆರು ಪಾವು ನೀರು ಕುದಿಸಿ ಇಟ್ಕೊಂಡಿದ್ದೆ. ಈಗ ನಾನು ಹಾಕಿರೋದು ಮಾತ್ರ ಐದು ಪಾವು ನೀರು. ಯಾಕೆಂದರೆ ಅಕ್ಕಿ ನೆನೆಸಿ ಇಟ್ಕೊಂಡಿದ್ದೀವಲ್ಲ, ಅನ್ನ ಮುದ್ದೆ ಆಗಿಬಿಡ್ತದೆ. ಅದರಿಂದ ಐದು ಪಾವು ಅಕ್ಕಿ ಸೇರಿಸ್ ನೀರು ಸೇರಿಸ್ಕೊಂಡಿದ್ದೀನಿ. ಈಗ ನೋಡಿ ಬೇಗ ಕುದಿ ಬಂದಿದೆ, ಕುದಿಯ ನೀರು ಹಾಕಿರೋದ್ರಿಂದ. ಆದ್ದರಿಂದ ನಾವು ಅನ್ನ ಮಾಡೋದೇ ಗೊತ್ತಾಗಲ್ಲ ಬಿರಿಯಾನಿಯ. ಈಗ ನೋಡಿ ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ಫಸ್ಟೇ ಬಾಸುಮತಿ ರೈಸ್ ಹಾಕ್ಕೊಂಡು ಈಗ ನೆನೆಸಿರುವಂಥ ಸೋನಾ ಮಸೂರಿ ರೈಸ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಅದು ಕುದಿ ಬಂದಮೇಲೆ ಈ ಬೇಗ ನಾವು ತಿರುವಾಕ್ಬಿಡ್ಬೇಕು. ಯಾಕೆಂದರೆ ಅದು ಅದು ಇದು ತಳ ಹಿಡಿಯೋಕ್ಕೆ ನಾವು ಕೊಡಬಾರ್ದು. ಅದರಿಂದ ತಳ ಹಿಡಿಯೋಕ್ಕೂ ಫಸ್ಟೇ ನಾವೇ ತಿರುವಾಕೊಬೇಕು ಅಕ್ಕಿನ. ಈಗ ನಾನು ಮೊಸರು ಸೇರಿಸ್ಕೊತಾ ಇದ್ದೀನಿ. ಮೊಸರು ಸೇರಿಸ್ಕೊಂಡು ನೀವು ಬೇಕಾದ್ರೆ ನಿಂಬೆ ರಸನೂ ಬೇಕಾದ್ರೆ ಸೇರಿಸ್ಕೊಬೋದು, ಇಲ್ಲ ಅನ್ನಕ್ಕೆ ಬೇಕಾದ್ರೆ ಹಾಕ್ಕೊತೀವಿ ಅಂದರೆ ಹಾಕೋಳಕ್ಕೂ ಹಾಕೋಬೋದು. ಈಗ ಬೆ ಉಪ್ಪು ಸಪ್ಪೆ ಎಲ್ಲ ನೋಡ್ಕೊಂಡು ಉಪ್ಪು ಸೇರಿಸ್ಕೊಳ್ಳೋಂಗಿದ್ರೆ ಉಪ್ಪು ಸೇರಿಸ್ಕೊಳ್ಳಿ. ಸಪ್ಪೆ ಆಗಿದ್ರೆ ಮಾತ್ರ ಉಪ್ಪು ಸೇರಿಸ್ಕೊಳ್ಳಿ, ಆಮೇಲೆ ಉಪ್ಪು ಜಾಸ್ತಿ ಹಾಕೊಂಡ್ಬಿಟ್ಟಿರ. ನೋಡಿ ಆಲೆ ನೋಡಿ ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ ರೀ ಬಿರಿಯಾನಿ. ಟೇಸ್ಟು ತುಂಬ ಚೆನ್ನಾಗಿ ಅದ್ಭುತವಾಗಿದೆ, ಘಮ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಈಗ ಬೆ ಉದ್ದುದ್ರಾಗೂ ಬಂದಿದೆ ಅನ್ನ. ಈಗ ನಾವು ಮಾಡಿ ನಾನು ಮಾಡಿರೋ ಶೈಲಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.